ಅರವತ್ತನೇ ಪದ್ಯ, ಇನ್ನೂರ ಅರವತ್ತು, ತುಂಬ ಚೆನ್ನಾಗಿದೆ. ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳು ಆರ್ಗಂ, ದ್ರಾಕ್ಷಿ ರಸವೇನಲ್ಲ ಜೀವನದ ತಿರುಳು ಆರ್ಗಂ. ಯಾರಿಗೂ ಕೂಡ ದ್ರಾಕ್ಷಿ ರಸ ಅಲ್ಲ ಜೀವನ ಅನ್ನೋದು. ಇದು ಕಬ್ಬಿನ ಕೋಲಿದ್ದ ಹಾಗೆ. ನಾವೆಲ್ಲ ವಯಸ್ಸಾದವರು ಇದ್ದೀರಿ, ನಿಮಗೆಲ್ಲ ಜ್ಞಾಪಕ ಇದೆ. ನಾವೆಲ್ಲ ಎಷ್ಟೆಷ್ಟು ಕಬ್ಬಿನ ಗದ್ದೆಗೆ ಯಾರನ್ನೂ ಕೇಳ್ತಿರ್ಲಿಲ್ಲ, ಡುಮ್ಮನ್ ನುಗ್ಗಿಬಿಡ್ತಾ ಇದ್ವಿ. ಆರೋಗ್ಯ ಚೆನ್ನಾಗಿತ್ತು. ಇಷ್ಟುದ್ದ ಕೋಲನ್ನು ಬಡಾರಿ ಕೆಳಕ್ಕೆ ಬರೆದು ಹಿಂಗೆ ಇಟ್ಕೊಂಡು ಹಲ್ಲಲ್ಲಿ ಹಿಂಗೆ ಪಟ್ ಅಂತ ಹಿಂಗೆ ಬರೋದು, ಅಷ್ಟುದ್ದ. ಹಂಗನ್ನೇ ಅಲ್ಲಾಡ್ಸ್ಕೊಂಡು ಓಡಾಡ್ಕೊಂಡು ಬರ್ತಾ ಇದ್ವಿ. ಹಾಗೆ ಹಿಡಿಯುವಂಗೆ ಒಂದು ಸ್ವಲ್ಪ ರಸ ಸಿಗುತ್ತೆ. ಹಿಡಿಯುವಂಗೆ, ಹಿಡಿಯುವುದು ಅಂತ ಜನಪದ ಜನಪದ ಮಾತದು. ಹಿಡಿಯುವಂಗೆ, ಕಚ್ಚುದು ಅವೆಲ್ಲ ಅಲ್ಲ, ಹಿಡಿಯುತ್ತಲೇ ಹೇಳ್ಬೇಕು. ಹಿಡಿಯುವಂಗೆ ಒಂದು ಎರಡು ಗುಟ್ಟು ರಸ ಸಿಗತ್ತೆ. ಅದಾದ ಮೇಲೆ ಸ್ವಲ್ಪ ದೂರ ಹೋದಾಗ ಕೆಳಗೆ ಬಿದ್ದಿರುತ್ತಲ್ಲ ರಸ, ಅದಕ್ಕೆ ನೊಣಗಳೆಲ್ಲ ಹಚ್ಕೊಂಡು ನಾವೆಲ್ಲ ಮಾಕ್ಷಿಕರು ಮಿಚ್ಚೆಲ್ಲ. ಮಾಕ್ಷಿಕರು ಅಂದರೆ ನೊಣಗಳು. ಕೊಡುಬು ನುಂಗೋರು ನಮ್ಮ ಹಿರಿಯರೆಲ್ಲ. ಯಾರು ನಾವೇನು ಸಾಹಿತಿಗಳನ್ನೆಲ್ಲ ಸೇವೆ ಮಾಡಿದವ್ರನ್ನ, ನಮ್ಮ ಭಾರತ ರಕ್ಷಣೆ ಮಾಡಿದಂಥವ್ರನ್ನ, ಅಂತ ಉನ್ನತವಾದ ಕೆಲಸ ಮಾಡಿದವರು ಇದ್ದಾರಲ್ಲ, ಅವರು ಫಸ್ಟ್ಲಾದ ಹಿಂಗೆ ಮಾಡಿರೋರು. ನಾವು ಕೆಳಗೆ ಬಿತ್ತಲ್ಲ ಅದನ್ನು ನ್ಯಾ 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 ಅಷ್ಟೇ ಅಷ್ಟು ಅನ್ವರ್ತಾ ಇದ್ದೀವಿ ಅನ್ನೋದನ್ನು ಚೆನ್ನಾಗಿ ಹೇಳಿದ್ದಾರೆ. ಇನ್ನೂರ ತೊಂಬತ್ನಾಲ್ಕನೇ ಪದ್ಯ, ಸಾರು. ಸಾರು ಅಂದರೆ ಯಾರಿಗೂ ಇಷ್ಟ ಇಲ್ಲ, ವಿಶೇಷವಾಗಿರ್ತಕ್ಕಂಥದ್ದು. ಸಾರಿನ ಬಗ್ಗೆ ಗುಂಡಪ್ಪನವ್ರಿಗೂ ಭಾಳ ರುಚಿ. ಅವ್ರು ಹೇಳ್ತಾರೆ, ಉಪ್ಪಿಷ್ಟು ಹುಳಿ ಇಷ್ಟು ಖಾರ ಸಿಹಿ ಅಷ್ಟಷ್ಟು, ಒಪ್ಪಿರ್ದೊಡೆ ಭೋಜ್ಯ ಅಂತೆ ಜೀವಿತಮಂ, ತಪ್ಪು ಸರಿ ಜಾಣ ಅಂದ ಕುಂದುಗಳ ಬಗೆ ಇಪ್ಪತ್ತು ಸೇರೆ ರುಚಿ ಮಂಕುತಿಮ್ಮ. ಉಪ್ಪಿಷ್ಟು ಹುಳಿ ಇಷ್ಟು ಖಾರ ಸಿಹಿ ಅಷ್ಟಷ್ಟು. ಇಲ್ಲಿ ಬಂದಿರೋ ಮಹಿಳೆಯರಿಗೆಲ್ಲ ಗೊತ್ತಾಗುತ್ತೆ. ಈಗ ಮನೇಲಿರ್ತಾರಲ್ಲ ಮಹಿಳೆಯರು, ಎಲ್ಲ ಓಡಾಡ್ತಿರ್ತಾರಲ್ಲ, ಅವ್ರಿಗೆ ಯಾವುದೂ ಗೊತ್ತಾಗಲ್ಲ. ಇದೆಲ್ಲ ಹಾಕಿದರೆ ಸಾರ ಗೊತ್ತಿಲ್ಲ ಹಾಗಾರೆ. ಈಗ ಇವರಿಗೆಲ್ಲ ಗೊತ್ತಿದೆ. ಉಪ್ಪು ಜಾಸ್ತಿ ಆಗಬಾರ್ದು, ಖಾರ ಜಾಸ್ತಿ ಆಗಬಾರ್ದು. ಉಪ್ಪಿಷ್ಟು ಹುಳಿ ಇಷ್ಟು ಖಾರ ಸಿಹಿ ಅಷ್ಟಷ್ಟು ಒಪ್ಪಿರ್ದೊಳೆ ಅಂತೆ ಭೋಜನ ಆಗಿರುತ್ತಲ್ಲ, ಹಾಗೆ ಜೀವನನೂ ಕೂಡ. ಜೀವನ ಯೋಚನೆ ಮಾಡಿ, ಉಪ್ಪು ಹುಳಿ ಹಿಂಡು ಅಂತ ಕೆಲಸ ಮಾಡ್ತೀವಿ ನಾವು, ಖಾರವಾಗುವಂತಹ ಬೋಧಿಸ್ತೀವಿ, ಕೆಲವರು ಅದನ್ನೇ ಶಿಕ್ಷೆ ಕೊಡ್ತೀವಿ. ಇಷ್ಟೆಲ್ಲ ಆದಮೇಲೆ ಸೇರಿದ ಮೇಲೆ ಹುಣಸೆ ಹಣ್ಣು ಎಲ್ಲ ಪ್ರತ್ಯೇಕವಾಗಿದ್ದು ರುಚಿಯೇ ಇಲ್ಲ. ಸರಿಯಾಗಿ ಸೇರಿಸಿದರೆ ನಮ್ಮ ನಮ್ಮ ಮನೇಲಿ ನಮ್ಮ ತಾಯಿಯವರು ಮಾಡಿ ಹೇಳ್ತಾರೆ, ಆ ಏನು ಸಾರು, ಎಷ್ಟು ಚೆನ್ನಾಗಿದೆ ರುಚಿ, ಸಾರು ಅಂದ್ರೆ ಹೀಗಿರಬೇಕು ಸಾರು ಅಂತಾರಲ್ವೋ. ಜೀವನವೂ ಹಾಗೇನೆ. ನಮ್ಮಲ್ಲಿ ಉಪ್ಪಿರುತ್ತೆ, ಖಾರ ಇರುತ್ತೆ, ಕೋಪ ಇರುತ್ತೆ, ಅಸೂಯೆ ಇರುತ್ತೆ, ಏನೇನು ಬೇಕೋ ಅದೆಲ್ಲ ಸೇರಿಸ್ಕೊಳ್ಳಿ. ಆ ವ್ಯಂಜನ ಜೊತೆ ಇರುವಂಥ ಎಲ್ಲ ಗುಣಗಳು ನಮ್ಮಲ್ಲಿ ಸೇರಿಕೊಂಡಿದೆ. ಅದೆಲ್ಲವೂ ಸೇರಿ ಪರವಾಗಿಲ್ಲ, ಅದು ಸೇರಿದರೂ ಕೂಡ ಒಳ್ಳೆ ಮನುಷ್ಯನ ಥರ ಇದ್ದಾನೆ. ಇಷ್ಟೆಲ್ಲ ಇದ್ದರೂ ಕೂಡ ಒಬ್ಬ ಮನುಷ್ಯನ ಥರ ಇದ್ದಾನೆ ಅಂದರೆ ಎಲ್ಲ ಸೇರ್ಕೊಂಡಿದೆ ಸರಿಯಾಗಿ ಅಂತ. ಹಾಗಾಗುವಂತಾಗಬೇಕು ಅಂಥೇಳಿ ಗುಂಡಪ್ಪನವರ ಅಭಿಪ್ರಾಯ.
ಇನ್ನೊಂದು, ಪೂಸರದಿ ಕಾಂತಿ ಸೌರಭ ಮೊದಲನೆಯ ತಾಸು, ಪೂಸರದಿ ಕಾಂತಿ ಸೌರಭ ಮೊದಲನೆಯ ತಾಸು, ವಾಸನೆಯ ಕೊಳ ಕೊಳಚೆ ಆ ಬಳಿಕ ಮಾಸಿ ನಲು ನಲುಗಿ ಮುಳ್ಳಹುದು ಮೂರನೆಯ ತಾಸು, ಮಾಸಿ ನಲು ನಲುಗಿ ಮುಳ್ಳಹುದು ಮೂರನೆಯ ತಾಸು, ಸಂಸಾರ ಕಥೆಯದುವೆ ಮಂಕುತಿಮ್ಮ. ನಾನು ಸ್ವಲ್ಪ ಹಾಡುವ ಕಷ್ಟವಾಗಿದೆ, ಹಲ್ಲಿದೆಯಲ್ಲ ಅಷ್ಟೋ ಜನಕ್ಕಿದೆ, ಅದು ಎಂಬತ್ತು ವರ್ಷ ಆಗಿರೋದ್ರಿಂದ ಸ್ವಲ್ಪ ಒಳ್ಳೆಯ ಹಲ್ಲುಗಳನ್ನು ಹಾಕಿಸಿ ಇಟ್ಕೊಂಡಿದ್ದೀನಿ. ನನ್ನ ಹಳೆಯ ಹಲ್ಲುಗಳಿಲ್ಲ. ಜಾಸ್ತಿ ವಿಶೇಷವಾಗಿ ಮಾಡಿಬಿಟ್ರೆ ಅದ್ರ ಜೊತೆಗೆ ಬಂದ್ಬಿಟ್ರೆ ಭಾಳ ಕಷ್ಟ. ಅದಕ್ಕೆ ಹಾಡೋದಿಲ್ಲ, ಮಧ್ಯ ಮಧ್ಯೆ ಹೇಳ್ತಾ ಹೋಗ್ತೀನಿ, ಬೇಜಾರು ಮಾಡ್ಕೋಬೇಡಿ. ಹೀಗೆ ಹೇಳಿದರೆ ಅನುಕೂಲ ಆಗಿತ್ತೇನೋ ಅಂತ ಅನ್ಕೋತೀರಿ, ಅದರ ವಿಧಿ ಇಲ್ಲ, ಅದು ನೋಡ್ಕೊಳ್ಳೋದು ಒಳ್ಳೆಯದು. ಪೂಸರದಿ, ಹೂವಿನ ಸರದಲ್ಲಿ ಒಳ್ಳೆಯ ಸೌಂದರ್ಯ ಇರುವುದು ಯಾವಾಗ? ಮೊದಲನೆಯ ತಾಸು. ನನ್ನ ಹೆಂಡತಿ ಹೇಳ್ತಿರ್ತಾಳೆ, ಇವಳಲ್ಲ ಇನ್ಯಾರೋ ಇನ್ನೊಬ್ರು ಹೆಂಡತಿ ಅಲ್ಲ, ಹೆಂಡತಿ ಹೇಳ್ತಿರ್ತಾಳೆ, ಏನ್ರಿ ಇಷ್ಟೆಲ್ಲ ವಿಶ್ವಾಸ ಪ್ರೀತಿ ಇದ್ದೀರಿ, ಲವ್ ಇಲ್ಲ ನಿಮಗೆ. ನಾರಾಯಣ ಸ್ವಾಮಿ ಕೆ ವಿ ನರಸಿಂಹಸ್ವಾಮಿಯವರು ಮೈಸೂರು ಮಲ್ಲಿಗೆ ಅಂತ ಪುಸ್ತಕ ಬರೆದ್ರು, ಒಂದು ಮೈಸೂರು ಮಲ್ಲಿಗೆ ಪುಸ್ತಕ ಬರೆದು ಬೇಡ, ಒಂದು ಮಾರು ತಂದು ಕೊಡೋಕ್ಕಿಲ್ವೇ ಅಂತ ತಂದಿರ್ತಾರೆ. ಅದು ತಂದಿಡುವಾಗ ಏನೋ ಕೆಲಸ ಮಾಡ್ತಿರ್ತಾಳೆ, ಏನೋ ತಂದುಬಿಟ್ರಿ ಅಂತ ಒಂದು ಕ್ಷಣ ಹುಡ್ಕೊಳಕ್ಕಾಗತ್ತಾ, ಮನೇಲೆ ಬೇಕಾದಷ್ಟು ಕೆಲಸ ಇಲ್ವಾ, ತಂದು ಅಲ್ಲಿ ಇಡಿ ಆಮೇಲೆ ಹುಡ್ಕೋತೀನಿ ಅಂತಾಳೆ. ಇನ್ನೊಂದು ಗಂಟೆ ಬಿಟ್ಟು ನೋಡೋಕೆ ಹೋದರೆ ಹಿಂಗಿದ್ದು ಹೂವು ಹಿಂಗಾಗಿರುತ್ತೆ. ಅದೊಂದು ಸ್ವಲ್ಪ ಹಾಗೆ ಇಟ್ಟಿದ್ದು, ಸ್ವಲ್ಪ ಆಯ್ತಲ್ಲ ಇರಲಿ ಬಿಡು, ಒಂಚೂರು ಊಟ ಮಾಡಿ ಆಮೇಲೆ ತಗೋತೀನಿ ಅಂತಾಗ ಮಾಸಿ ನಲು ನಗ್ಗಿ ಮುಳ್ಳಹುದು ಮೂರನೆಯ ತಾಸು. ಸಂಸಾರ ಕಥೆಯದುವೆ ಮಂಕುತಿಮ್ಮ. ನಮ್ಮೆಲ್ಲರ ಸಂಸಾರದ ಕಥೆನೂ ಹಾಗೆ ಇರೋದು ಜೀವನದ ಕಥೆ. ಪೂಸರದಿ ಕಾಂತಿ ಸೌರಭ ಮೊದಲನೆಯ ತಾಸು. ನಾನು ನನ್ನ ಹೆಂಡತಿ ಮದುವೆ ಆದದ್ದೇ ಎಷ್ಟೋ ವರ್ಷ, ಎಪ್ಪತ್ತೆರಡನೇ ಇಸ್ವಿನಲ್ಲಿ. ಅವಾಗ ಅಂದ ಚಂದವಾಗಿದ್ವಿ, ಅವಳು ತುಂಬ ಚೆನ್ನಾಗಿದ್ಲು. ಆ ಎರಡು ಫೋಟೋ ನೋಡ್ಬಿಟ್ರೆ ಎಷ್ಟು ಚೆನ್ನಾಗಿದೆ ನೋಡು, ಅವಾಗ ಅವಾಗ ಅಷ್ಟೇ, ಈಗಲ್ಲ. ಪೂಸರದಿ ಕಾಂತಿ ಸೌರಭ ಮೊದಲನೆಯ ತಾಸು. ಇದಾದ್ಮೇಲೆ ಯಾಕೋ ಹಿಂಗಾಡ್ತೀಯ, ಹಂಗ ಸಂಕಟಾಚಲ, ಕೈಕಾಲು ನೋವು, ಆ ನೋವು ಈ ನೋವು ಇರಲೇಬೇಕು. ಅದು ಮಾಸಿ ನಲುಲಲ್ಲಿಗಿರ್ತಕ್ಕಂಥದ್ದು. ಕೊನೆಗೆ ಮುಳ್ಳಹುದು ಮೂರನೆಯ ತಾಸು. ಇಡೀ ಸಂಸಾರ ಕಥೆ ಇದುವೇ ಮಂಕುತಿಮ್ಮ. ಇನ್ನು ಮುನ್ನೂರ ನಲವತ್ತ್ಮೂರನೇ ಪದ್ಯ. ಸಾಕು ಸಾಕೆನಿಸುವುದು ಲೋಕ ಸಂಪರ್ಕ ಸುಖ, ಸೋಕಿದೆಡೆ ತುರಿಯ ನೆಬ್ಬಿಸುವ ತುರುಚಿ ಇದು. ತುರುಚಿ ಗೊತ್ತಾ ಇಲ್ಲಿರೋರಿಗೆಲ್ಲ? ನಮ್ಮ ಮಲೆನಾಡುಗೆಲ್ಲ ಚೆನ್ನಾಗಿ ಗೊತ್ತು, ಮೈಸೂರಲ್ಲೂ ಇದೆಯೇನೋ ಗೊತ್ತಿಲ್ಲ, ಇದೆಯಾ ಮೈಸೂರು ತುರುಚಿ? ಹಾಂ. ಸಾಕು ಸಾಕೆನಿಸುವುದು ಲೋಕ ಸಂಪರ್ಕ ಸುಖ, ಸೋಕಿದೆಡೆ ತುರಿಯ ನೆಬ್ಬಿಸುವ ತುರುಚಿ ಇದು. ತುರಿಸದಿರೇ ನೋವು ನವೆ, ತುರಿಯುತ್ತಿರೆ ಹುಣ್ಣುರಿತ, ಮೂಕನಾಪಹಾಸ್ಯವಿದು ಮಂಕುತಿಮ್ಮ.
ಎಷ್ಟು ಚೆನ್ನಾಗಿ ಗುಂಡಪ್ಪನವರು ಜೀವನದ ಅನುಭವವನ್ನು ಸೇರಿಸಿದ್ದಾರೆ ಗಮನಿಸಿ. ಅದನ್ನು ಮಾಸಿ ಸಾಕು ಸಾಕು ಎನಿಸುವುದು ಲೋಕ ಸಂಪರ್ಕ ಸುಖ. ಇನ್ನು ಕೆಲವು ನಿಮಿಷಕ್ಕೆ ಎಲ್ಲ ಜೀವನ ಹಾಗೆ ಹೀಗಾಗಿ ಯಾಕೋ ಅಂತ ಏನೋ ಅಂತಿದ್ರೆ, ಹೌದು ಮಗ ಚೆನ್ನಾಗಿದ್ದಾನೆ, ಉತ್ತಮವಾಗಿದ್ದಾನೆ, ಎಲ್ಲ ಬೈದಿದ್ದಾಗಲೇ ಇದಾಗಲೇ ಏನೋ ಹೇಳಿದ ತಕ್ಷಣ ಪರವಾಗಿಲ್ಲ, ಅದು ಒಂಚೂರು ಎಚ್ಚೆತ್ಕೋತೀವಿ, ಒಂಚೂರು ಹೀಗೆಲ್ಲ ಆಯ್ತಲ್ಲ ಅಂತ ಹೇ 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 ಅಂದ್ಕೊಳ್ತೀವಿ. ಏನು ಮಾಡೋಕ್ಕಾಗತ್ತೆ, ಇರಲೇಬೇಕಲ್ಲ, ಹೋಗೋ ತನಕ ಇದ್ರಾಯ್ತು, ಇದಕ್ಕೇನು ಮಾಡೋಕ್ಕಾಗತ್ತೆ. ಎಲ್ಲರ ಮನೆ ಹಣೆ ಬರುವ ಜೊತೆಗೆ ಸುಮ್ಮನೆ ಎಲ್ಲರ ಮನೆ ಹಣೆ ಬರುವ ಇಷ್ಟೇ, ಅದ್ಯಾಕೆ ಮಾಡಬೇಕು? ಅದು ಹೇಳ್ಕೊಂಡು ಇನ್ನೂ ಖುಷಿ, ಎಲ್ಲರ ಮನೇಲೂ ಚೆನ್ನಾಗಿಲ್ವಲ್ಲ, ನನಗೂ ಖುಷಿ ಆಗಲ್ಲ, ನೀವೆಲ್ಲ ಚೆನ್ನಾಗಿದ್ದು ನಾನು ಸಂತೋಷ ಇಲ್ಲ. ಈ ರೀತಿಯಲ್ಲಿ ಹೇಳುವಾಗ ಸರಿ ತಂದ್ಬಿಡ್ತೀವಿ. ಅದಕ್ಕೆ ಸಾಕು ಸಾಕು ಅನಿಸುವುದು, ಜೊತೆಗೆ ಬೇಕು ಬೇಕು ಎನಿಸುವುದು. ಇನ್ನು ಮುನ್ನ.